ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ರಾಮ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವ ನಡೆಯಲಿದೆ. ಅಯೋಧ್ಯೆಗೆ ಪ್ರಯಾಣಿಸಬೇಕು ಎಂದು ಬಯಸುವ ಮಂದಿ ಹಲವರಿದ್ದಾರೆ. ಅಂತವರು ದೆಹಲಿಯಿಂದ ಅಯೋಧ್ಯೆಗೆ ವಂದೇ ಭಾರತ್ ರೈಲಿನಲ್ಲಿ ಪ್ರಯಾಣಿಸಬಹುದು. ರೈಲಿನಲ್ಲಿ ಪ್ರಯಾಣಿಸಲು ಟಿಕೆಟ್ ಬೆಲೆ ಎಷ್ಟು ಎಂಬ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ.
ದೆಹಲಿಯಿಂದ ಅಯೋಧ್ಯೆಗೆ ಪ್ರಯಾಣಿಸಬೇಕು ಎಂದು ಬಯಸುವ ಮಂದಿ ವಂದೇ ಭಾರತ್ ರೈಲನ್ನ ಆಯ್ಕೆ ಮಾಡಿಕೊಳ್ಳಬಹುದು. ದೆಹಲಿಯಿಂದ ಅಯೋಧ್ಯೆಗೆ ವಾರದಲ್ಲಿ ಆರು ದಿನಗಳ ಕಾಲ ರೈಲು ಸಂಚರಿಸಲಿದೆ. ವಂದೇ ಭಾರತ್ ರೈಲು ದೆಹಲಿಯ ಆನಂದ ವಿಹಾರ್ ರೈಲು ನಿಲ್ದಾಣದಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷಗಳ ಪ್ರಯಾಣದಲ್ಲಿ ಅಯೋಧ್ಯೆಗೆ ತಲುಪುತ್ತೆ. ಈ ರೈಲಿನ ಓಡಾಟದಿಂದ ದೆಹಲಿಯಿಂದ ಅಯೋಧ್ಯೆಗೆ ಪ್ರಯಾಣಿಸುವ ಪ್ರಯಾಣಿಕರಿಗೆ ಸಾಕಷ್ಟು ಸಮಯ ಉಳಿತಾಯವಾಗಲಿದೆ. ಈ ರೈಲು ಜನವರಿ ನಾಲ್ಕರಿಂದ ಪ್ರಾರಂಭವಾಗಿದೆ. ವಂದೇ ಭಾರತ್ ಟಿಕೆಟ್ ಬೆಲೆ ಎಷ್ಟು? ಕಾನ್ಪುರ ಸೆಂಟ್ರಲ್ನಿಂದ ಅಯೋಧ್ಯಾಧಾಮಕ್ಕೆ ಎಂಟುನೂರ ಮೂವತ್ತೈದು ರೂಪಾಯಿಯಾದರೆ ಕಾನ್ಪುರ ಸೆಂಟ್ರಲ್ನಿಂದ ಆನಂದ ವಿಹಾರ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ನಿಗದಿಪಡಿಸಲಾಗಿದೆ. ಕಾನ್ಪುರ ಸೆಂಟ್ರಲ್ನಿಂದ ಅಯೋಧ್ಯಾಧಾಮಕ್ಕೆ ಸಾವಿರದ ನಾನ್ನೂರ ನಲವತ್ತು ರೂಪಾಯಿ ಹಾಗೂ ಕಾನ್ಪುರ ಸೆಂಟ್ರಲ್ನಿಂದ ಆನಂದ ವಿಹಾರ್ಗೆ ಪ್ರಯಾಣಿಸುವುದಕ್ಕೆ ಟಿಕೆಟ್ ದರ ಎರಡು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ನಿಗದಿಪಡಿಸಲಾಗಿದೆ. ಅಯೋಧ್ಯ ಧಾಮ್ ಜಂಕ್ಷನ್ ಎಂದು ಕರೆಯಲ್ಪಡುವ ಪರಿಷ್ಕೃತ ಅಯೋಧ್ಯೆ ರೈಲು ನಿಲ್ದಾಣದ ಹಂತ ಒಂದನ್ನ ಇನ್ನೂರ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಮೂರು ಅಂತಸ್ತಿನ ಕಟ್ಟಡ ಭಗವಾನ್ ರಾಮನ ಯುಗದ ಪೌರಾಣಿಕ ವಿಷಯದೊಂದಿಗೆ ಬೆಸೆದುಕೊಂಡಿರುವ ಆಧುನಿಕ ವಾಸ್ತುಶಿಲ್ಪವನ್ನು ಹೊಂದಿದೆ. ಇದು ಲಿಫ್ಟ್ಗಳು, ಎಸ್ಕಲೇಟರ್, ಫುಡ್ ಪ್ಲಾಜಾಗಳು, ಪೂಜಾ ಅಗತ್ಯಗಳಿಗಾಗಿ ಅಂಗಡಿಗಳು, ಕ್ಲಾಕ್ ರೂಮ್ಗಳು, ಮಕ್ಕಳ ಆರೈಕೆ ಕೊಠಡಿಗಳು, ಕಾಯುವ ಹಾಲ್ಗಳಂತಹ ಎಲ್ಲ ಆಧುನಿಕ ವೈಶಿಷ್ಟ್ಯದೊಂದಿಗೆ ಸಜ್ಜುಗೊಂಡಿದೆ. ನಿಲ್ದಾಣದ ಕಟ್ಟಡ ಎಲ್ಲರಿಗೂ ಪ್ರವೇಶಿಸಬಹುದಾದ ಮತ್ತು ಐಜಿಬಿಸಿ ಪ್ರಮಾಣೀಕೃತ ಹಸಿರು ನಿಲ್ದಾಣ ಕಟ್ಟಡವಾಗಿರುತ್ತೆ. Bureau report, Zee Kannada news.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.